ಎರಡು ಸಸಿ ಮಧ್ಯೆ ಒಂದು ನಾನು ಮೈಕ್ರೋ ಟ್ಯೂಬ್ ಮಾಡ್ಕೊಂಡಿದ್ದೀನಿ. ಈ ಲಾಟಲ್ಲಿ ಹೇಳ್ತಿರೋದು ಎರಡು ಸಸಿ ಮಧ್ಯ ಒಂದು ಮೈಕ್ರೋ ಟ್ಯೂಬ್ ಮಾಡಿದ್ದೀನಿ.
ಓಕೆ
ಆ ಕಡೆ ಎರಡು ಸಸಿ ಮಧ್ಯ ಒಂದು ಮೈಕ್ರೋ ಟ್ಯೂಬ್ ಮಾಡಿದ್ದೀನಿ.
ಓಕೆ ಹಾಂ
ಆ ಒಂದು ಮೈಕ್ರೋ ಟ್ಯೂಬು ಎರಡು ಸಸಿ ನೆನೆಸುತ್ತೆ.
ಹಾಂ
ಕಂಬ, ಇದು ಪೋಲು, ರಿಂಗು ಮತ್ತು ಸಸಿ, ಗೊಬ್ಬರ ಈ ಥರ ಎಲ್ಲ ಕಟ್ಟಿಂಗ್ ಎಲ್ಲ ಮಾಡಿರೋದ್ರಿಂದ ಒಂದು 4ರಿಂದ 4 ಲಕ್ಷ ಒಂದು 10,000 ಖರ್ಚು ಮಾಡಿದ್ದೀನಿ.
ಎಲ್ಲ ಹೊಸ್ದಾಗಿ ಮಾಡಿರೋದು. ಓಕೆ
ಇದು ಕೆಂಪು ಭೂಮಿಲೇ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು. ಇದು 10 ಮಂತ್ಸ್ ಪ್ಲಾಂಟ್ ಇದು.
ಹಾಂ
ಮೆಚೂರ್ ಪ್ಲಾಂಟ್ ಇದ್ದರೆ ಮಾತ್ರ ಈ ಥರ ಸ್ಪೀಡಾಗಿ ಬರುತ್ತೆ.
ಓಕೆ
ಈಗ 10 ಮಂತ್ಸಲ್ಲಿ ನಾನೇನು ಮಾಡಿದ್ದೀನಿ, ಕೊಟ್ಟಿಗೆ ಗೊಬ್ಬರ ಕೊಟ್ಟಿದ್ದೀನಿ. ಒಂದ್ಸಲ ಒಂದೊಂದು ಬುಟ್ಟಿಲಿ ಎರಡೆರಡು ಕಂಬ ಕೊಟ್ಟಿದ್ದೀನಿ.
ಹಾಂ ಹಾಂ ಹಾಂ
ಅರ್ಧ ಅರ್ಧ ಪುಟ್ಟಿ ನಾನು ಒಂದೊಂದು ಕಂಬ ಕೊಟ್ಟು ಸೈಡ್ ಬ್ರಾಂಚಸ್ ಮಾತ್ರ ಯಾವುದೇ ಕಾರಣಕ್ಕೂ ಬಿಟ್ಕೋಬಾರ್ದು.
ಇಟ್ಕೋಬಾರ್ದು. ಹಾಂ ಹಾಂ ಹಾಂ
ಎಷ್ಟು ನಾವು ಅವಾಯ್ಡ್ ಮಾಡ್ತೀವೋ ನಾವು ಮೇಲ್ಗಡೆ ಅಷ್ಟು ನಮ್ಮ ಕೆನಾಪಿ ಆಗುತ್ತೆ. ಪ್ಲಸ್ ಏನಾಗುತ್ತೆ, ವೈಟಿಗಿಂತ ಸ್ವಲ್ಪ ಸ್ವೀಟ್ ಬರುತ್ತೆ.
ಹಾಂ ಹಾಂ ಹಾಂ
ಅದು ತಿನ್ನೋದಕ್ಕೂ ಒಂಥರ ಸ್ವೀಟ್ ಇರೋದ್ರಿಂದ ಜನ ಹೆಚ್ಚಿಗೆ ಲೈಕ್ ಮಾಡ್ತಾರೆ.
ಓಕೆ
ಇಷ್ಟೊಂದೆಲ್ಲ ಬೆಳೀತು, ನಾನು ಇದನ್ನು ಕಟ್ ಮಾಡಿದ್ದು ಸಸಿ ಅಂತ ಕೊಡ್ಬೋದು. ಬಟ್ ಏನಾಗುತ್ತೆ ಅಂದರೆ ಅದು ಈ ಥರನೇ ಇಷ್ಟೊಂದು ಬೆಳೀತತೆ.
ಓಕೆ ಓಕೆ
ಇಲ್ಲಿಂದ ಇದು ಬಂದಾಗ ಇದು ಸೆಕೆಂಡರಿ ಸ್ಟೆಮ್ಮು.
ಓಕೆ
ಇದರಲ್ಲೇ ನಾವು ಕಟ್ ಮಾಡ್ಕೊಂಡು ಸಸಿಗಳು ತರಬೇಕು.
ಹಾಂ ಹಾಂ ಹ್ಞೂ
ಕಟಿಂಗ್ಸ್ ಆಗಲಿ ಸಸಿ ಆಗಲಿ ಇದರಿಂದ ಮಾಡಿರಬೇಕು. ಇದನ್ನು ಮಾರ್ಕೆಟಿಂಗು ಮಾಡೋ ಕೆಪಾಸಿಟಿ ಇದ್ದರೆ ಮಾತ್ರ ಹಾಕಬೇಕು. ನನ್ನ ಹೆಸರು ಗೋವಿಂದರಾಜ್ GK ಅಂತ. ನಮ್ಮದು ಮದಕರಿಪುರ ಗ್ರಾಮಕ್ಕೆ ಬರುತ್ತೆ, ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ ಬರುತ್ತೆ.
ಓಕೆ
ನಾನು ಇದನ್ನು ಹಾಕಿ ಈಗ 10 ತಿಂಗಳು ಕಂಪ್ಲೀಟ್ ಆಗಿದೆ. ಈಗ 10 ಮಂತ್ಸ್ ಕಂಪ್ಲೀಟ್ ಆಗಿದೆ, 11 ಮಂತ್ಸ್ ಈಗ ರನ್ನಿಂಗ್ ಇದೆ.
ಓಕೆ ರನ್ನಿಂಗ್ ಇದೆ. ಓಕೆ
ನಾನು ಇದನ್ನು ಮಾರ್ಚು 23ನೇ ತಾರೀಕು ಮತ್ತು 24ನೇ ತಾರೀಕು ಹಾಕಿದ್ದಿದ್ದು. ಇದು 1 ಎಕರೆ ಪ್ಲಾಟಲ್ಲಿ ನಾನು ಇದನ್ನು Dragon ಪ್ಲಾಂಟೇಷನ್ ಮಾಡಿದ್ದೀನಿ.
ಓಕೆ
ಇದು 10 ತಿಂಗಳು ಪ್ಲಾಂಟು. ಇದು ನೀವು ಬಿಫೋರು 10 ಮಂತ್ಸ್ ನಿಮಗೆ ನೋಡಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಿಮಗೆ ಅದು ಫಸ್ಟ್ನೇ ವಿಡಿಯೋ ಆ್ಯಂಡ್ ಸೆಕೆಂಡ್ನೇ ವಿಡಿಯೋ ಇದೆ. This is the third video of this dragon plantation.
okay
ಇದು ಮೊದಲನೇ ಮುಂಚಿತವಾಗಿ ಹೇಳ್ದಂಗೆ ನಮ್ಮದು ರೈತಾಪಿ ಕುಟುಂಬ ಆಗಿರೋದ್ರಿಂದ ನಾನು ಒಂದು ಏನೋ ಫ್ಯಾಷನಬಲ್ ಒಂದು ಏನಾದರೂ ಒಂದು ಬೆಳಿಬೇಕು ಅನ್ನೋದೊಂದು ನನಗೆ ಮನಸ್ಸಿಗೆ ಬಂದು ನಾನು ಇದು ಮುಂಚೆ ಇದರಲ್ಲಿ ಮೆಕ್ಕೆಜೋಳ, ಸೂರ್ಯಕಾಂತಿ, ಶೇಂಗಾ ಈ ಥರ ಎಲ್ಲ ಬೆಳೆದ್ಬಿಟ್ಟು ತುಂಬ ಲಾಸ್ ಅನುಭವಿಸಿದ್ವಿ. ಆದ ಕಾರಣ ಇದನ್ನು ಒಂದು ಏನು ನೀರಾವರಿ ಥರ ಕನ್ವರ್ಟ್ ಮಾಡ್ಕೊಂಡು ಒಂದು ಏನಾದರೂ ಫ್ಯಾಷನಬಲ್ಲಾಗಿ ಏನಾದರೂ ಮಾಡಬೇಕು, ಇದನ್ನು ಈ ಥರ ಬೀಳ್ಬಿಟ್ಟು ಇದು ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಾನೇ ಮಾಡಿಬಿಟ್ಟೆ. ಒಂದು ಬೋರ್ ಕೊರೆಸಿ ಚೆನ್ನಾಗಿ ನೀರೇ ಬಿತ್ತು. ಇದನ್ನು ಯಾಕೆ ಆಸಕ್ತಿಯಿಂದ ಮಾಡಿದೆ ಅಂದರೆ, ಈಗಿನ ಇತ್ತೀಚಿನ ದಿನಗಳಲ್ಲಿ ಜನಗಳಿಗೆ ಜಾಸ್ತಿ ಡಯಾಬಿಟಿಸು, BP, cancer ಈ ಥರ ಎಲ್ಲ ಬರ್ತಾಯಿದೆ. ಸೊ ಇದು ಈ ಫ್ರೂಟು ತಿನ್ನೋದ್ರಿಂದ ಎಲ್ಲ ಅವಾಯ್ಡ್ ಆಗುತ್ತೆ.
ಓಕೆ
ಇದು Dragon fruit ತಿಂದೆ ಪ್ರತಿದಿನ ತಿಂತ ಒಂದು ಹಣ್ಣು ಒಂದು ಹಣ್ಣು ತಿಂತ ಬಂತಂದರೆ eat one fruit of a day ಇದನ್ನು without all problems of you ಅಂತೇಳಿ ಒಂದು ಮ್ಯಾಗ್ಝಿನಲ್ಲಿ ನೋಡಿದೆ ಬೆಳಿಗ್ಗೆ.
ಹಾಂ ಹಾಂ okay
ಸೊ ನೆಕ್ಸ್ಟು ಇದು ಈಗ 10 ಮಂತ್ಸ್ ಪ್ಲಾಂಟೇಷನ್ ಆಗಿರೋದ್ರಿಂದ ಇನ್ನೊಂದು 5 ಮಂತ್ಸಲ್ಲಿ ನನಗೊಂದು ಏನೋ ಒಂದು ಬರ್ಬೋದು, ಒಂದು ಇಳುವರಿ ಬರ್ಬೋದು ಅಂತ ನಾನು ನಿರೀಕ್ಷೆ ಮಾಡ್ತಾಯಿದ್ದೀನಿ. ನಾನು ಇದನ್ನು ಪ್ಲಾಂಟೇಷನ್ ಮಾಡೋಕ್ಕಿಂತ ಮುಂಚೆ ಬೆಂಗಳೂರು, ತುಮಕೂರು, ಜಗಳೂರು, ಇದು ದಾವಣಗೆರೆ, ದೊಡ್ಡಸಿದ್ದನಹಳ್ಳಿ ಈ ಥರ ಒಂದು ಸುಮಾರು ಒಂದು 10ರಿಂದ 12 ಫ್ಲಾಟ್ ನಾನು ವಿಸಿಟ್ ಮಾಡ್ಕೊಂಬಂದೆ.
ಓಕೆ.
ಯಾಕೆ ಮಾಡ್ಕೊಂಬಂದೆ ಅಂತಂದರೆ ಇದು ಇದು ನಮ್ಮದು ಇದು ಬಿಸಿಲುನಾಡು, ಚಿತ್ರದುರ್ಗ ಬಿಸಿಲುನಾಡು ಇರೋದ್ರಿಂದ ತುಂಬ ಬಿಸಿಲು.
ಓಕೆ. ಓಕೆ.
ಇಲ್ಲಿ ಬರುತ್ತೋ ಇಲ್ಲೋ, ಬೆಂಗಳೂರು ವೆದರೇ ಬೇರೆ, ತುಮಕೂರು ವೆದರೇ ಬೇರೆ, ದಾವಣಗೆರೆ ವೆದರೇ ಬೇರೆ, ದುರ್ಗ ವೆದರೇ ಬೇರೆ.
ಹಾಂ ಹಾಂ.
ಸೊ ನಾನೇನು ಮಾಡಿದೆ, ಸುಮಾರು ಇಲ್ಲಿರೋ ಅಂಥ ಸುತ್ತಮುತ್ತ ಇರೋ ಏರಿಯಾಗಳಿಗೆಲ್ಲ ವಿಸಿಟ್ ಮಾಡಿದೆ.
ಓಕೆ.
ಸೊ ದೊಡ್ಡಸಿದ್ದನಹಳ್ಳಿ ಹಾಕಿದ್ದಾರೆ, ಚಳ್ಳಕೆರೆ ಎಲ್ಲ ಹಾಕಿದ್ದಾರೆ, ಅದೆಲ್ಲ ಯಾವ ಥರ ಹಾಕಿದ್ದಾರೆ ಅವರು, ಅವ್ರು ಎಲ್ಲಿಂದ ಸಸಿ ತಂದರು ಅನ್ನೋದು ಮುಂಚಿತವಾಗಿ ನಾನೆಲ್ಲ ತಿಳ್ಕೊಂಡು ಯಾವ ಥರ ಮಾಡಿದರೆ ಬರುತ್ತೆ, ಇದು ಸಕ್ಸಸ್ ಕಾಣ್ಬೋದು ಅನ್ನೋದೆಲ್ಲ ವಿಚಾರ ಮಾಡಿ ನಾನೇನು ಮಾಡಿದೆ, ಇದನ್ನು ಪ್ಲಾಂಟೇಷನ್ ಮಾಡಿಕೊಂಡೆ.
ಹಾಂ ಹಾಂ. ಓಕೆ. ಹಾಂ ಹಾಂ.
ಸರ್, ಇದು ಎರಡು ಥರ ನಾವು ಪ್ಲಾಂಟೇಷನ್ ಮಾಡ್ಕೋಬೋದು. ಒಂದು ಕಟಿಂಗ್ಸನ್ನೇ ನಾವು ಡೈರೆಕ್ಟಾಗಿ ತಂದುಬಿಟ್ಟು ನಾನು ಕಲ್ಲಿಗಿಡ್ಬೋದು, ಒಂದು ಸಸಿ ಮುಖಾಂತರ ಒಂದು ಪ್ಲಾಂಟೇಷನ್ ಮಾಡೋ ಥರ ಒಂದು, ಎರಡು ಥರ ವಿಧಾನದಲ್ಲಿ ನಾವು ಮಾಡ್ಬೋದು.
ಓಕೆ. ಓಕೆ.
ಅಂದರೆ ನಾವು ಇದು ಜಾಸ್ತಿ ನಾನು ಇನ್ನು ಇದು ಪ್ಲಾಂಟ್ಸ್ ಸಸಿಗಳು ತಂದುಬಿಟ್ಟು ನಾವು ಪ್ಲಾಂಟೇಷನ್ ಮಾಡಿದ್ರೆ ಬೇಗನೆ ನಾವು ಅದನ್ನು ಗಿಡನ ಬೆಳವಣಿಗೆಯನ್ನು ಕಾಣ್ಬೋದು.
ಹಾಂ ಹಾಂ
ನಾವು ಇಲ್ಲ, ನಾವು ಸ್ವಲ್ಪ ಅಮೌಂಟ್ ಇಲ್ಲ ನಮ್ಮ ಹತ್ರ, ನಾನೇ ಕಟಿಂಗ್ಸ್ ತೊಗೊಂಬಂದು ಸಸಿ ಮಾಡ್ತೀನಿ ಅಂದರೆ ಒಂದು ಮಂತು ಒಂದು 2 ಮಂತು ಡಿಲೇ ಆಗ್ಬೋದು.
ಹಾಂ.
ಸೊ ನಾನು ಯಾವ ವಿಧಾನ ಆಯ್ಕೆ ಮಾಡಿಕೊಂಡೆ ಅಂದರೆ ಕಟಿಂಗ್ಸ್ ವಿಧಾನ ಆಯ್ಕೆ ಮಾಡಿಕೊಂಡೆ.
ಓಕೆ. ಹಾಂ ಹಾಂ.
ನಾನು ಇದನ್ನು ಕಟಿಂಗ್ಸನ್ನು ಎಲ್ಲಿ ತಂದೆ ಅಂದರೆ ಅಜ್ಜಂಪುರ ಹತ್ರ ತಂದೆ, ಬುಕ್ಕಂಬೂದಿ ಅಂತ, ಅಜ್ಜಂಪುರ ಹತ್ರ ಬುಕ್ಕಂಬೂದಿ ಅಂತ ಬರುತ್ತೆ.
ಓಕೆ.
ಅದು ಅಲ್ಲಿ ಅವರು ರಫೀಕ್ ಅನ್ನೋರು ಒಬ್ಬರು farm ಮಾಡಿದರು.
ಹಾಂ.
ಅವ್ರ ಹತ್ರ ವಿಸಿಟ್ ಮಾಡಿ ನಾನು ಇದನ್ನು ಯಾವ ಥರ ಬೆಳಿಬೇಕು, ಇದು ಕಟಿಂಗ್ಸ್ ಅಂದರೆ ಏನು, ಇದು ಸಸಿಯ ಯಾವ ಥರ ಇರುತ್ತೆ, ಇದು ಯಾವ ಥರ ಹಾಕಬೇಕು, ಪ್ಲಾಂಟೇಷನ್ ಯಾವ ಥರ ಮಾಡಬೇಕು, ಯಾವ ಇದು ಗೊಬ್ಬರ ಯಾವ ಥರ ಕೊಡಬೇಕು, ನೀರಿನ ವ್ಯವಸ್ಥೆ ಯಾವ ಥರ ಇರಬೇಕು ಅಂತೆಲ್ಲ ಪ್ರತಿಯೊಂದನ್ನೆಲ್ಲ ಹೇಳಿದಾಗ ಅವರು ನಮಗೆಲ್ಲ ರೈತರಿಗೆಲ್ಲ ತುಂಬ ಸಹಕರಿಸಿ ಹೇಳಿದರು ಯಾವ ಥರ ಮಾಡ್ಬೇಕು ಇದನ್ನು.
ಓಕೆ. ಹಾಂ. ಹ್ಞೂ.
ನಾನಿಲ್ಲಿ ಇದು 1 ಎಕರೆಯಲ್ಲಿ ನಾನು Dragon ಪ್ಲಾಂಟೇಷನ್ ಮಾಡಿದ್ದೀನಿ.
ಓಕೆ.
ಇದರಲ್ಲಿ 500 ಕಂಬ ಇದೆ, 1 ಎಕರೆಯಲ್ಲಿ 500 ಕಂಬ ಇದೆ.
ಹಾಂ ಹಾಂ ಹಾಂ.
ನಾನು ಇದನ್ನು ಡಿಸ್ಟೆನ್ಸ್ ಕೊಟ್ಟಿರೋದು 8-10 ಕೊಟ್ಟಿದ್ದೀನಿ.
ಓಕೆ. 8 10. ಹಾಂ ಹಾಂ
ಹಾಂ, ಸೊ ಇದು ಗಿಡದಿಂದ ಗಿಡಕ್ಕೆ 8 ಅಡಿ ಕೊಟ್ಟಿದ್ದೀನಿ ಡಿಸ್ಟೆನ್ಸು.
ಹಾಂ. ಓಕೆ.
ಸಾಲಿಂದ ಸಾಲಿಗೆ ನಾನೇನು 10 ಅಡಿ ಡಿಸ್ಟೆನ್ಸ್ ಕೊಟ್ಟಿದ್ದೀನಿ.
ಸಾಲಿಂದ ಸಾಲಿಗೆ.
ಹ್ಞೂ.
ಹಾಂ, ಓಕೆ. ಇದು ಕಂಬನ ಏನರ ಒಂದು ಜೋಡಿ ಕಂಬನ ಅಥವಾ ಸಿಂಗಲ್ ಕಂಬ ಏನು ರೇಟ್ ಬಿದ್ದಿತ್ತು ನೀವು ತಗೊಂಡಾಗ?
ನಾನು ಇದನ್ನು ಯಾವುದೇ ಬ್ರೋಕರಿಂದ ನಾನು ತೊಗೊಂಡಿಲ್ಲ, ಡೈರೆಕ್ಟ್ ನಾನು ಇದು ಓನರ್ ಹತ್ರನೇ ನಾನು ಪರ್ಚೇಸ್ ಮಾಡಿರೋದ್ರಿಂದ ನನಗಿದು ಜೊತೆ ನನಗೆ 560 ರೂಪಾಯಿ ಜೊತೆ ಬಿದ್ದಿದೆ.
ಹಾಂ
ಒಂದು ಸಿಂಗಲ್ ಪೀಸು 280 ರೂಪಾಯಿ ಒಂದಾಯಿತು ನನಗೆ. ಹಾಂ, ವಿತ್ ನನಗೆ ಸ್ಪಾಟ್ ಡೆಲಿವರಿ ನನಗೆ 560 2 ಪೀಸ್ ಕೊಟ್ಟಿದ್ದಾರೆ ಒಂದು ಜೋಡಿ.
ಹಾಂ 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 ಹಾಂ. ಓಕೆ. ಈ ಕಲ್ಕಂಬನ ನಾರ್ಮಲ್ ಸಮತಟ್ಟಾದ ಭೂಮಿಲಿ ಎಷ್ಟಡಿ ಒಳಗಡೆ ನೆಟ್ಟಿದ್ದೀರಾ?
ಇದು ಸಮತಟ್ಟಾಗಿ ನಾನು ಹೊಲ್ದಾಗಿದ್ದಾಗ 1.5 ಅಡಿ ಒಳಗಡೆ ಹಾಕಿದ್ದೀನಿ.
ಹಾಂ ಹಾಂ
ಇನ್ನು ಮಿಕ್ಕಿದ್ದು ಎಷ್ಟು 5.5 ಮೇಲಿದೆ.
ಹಾಂ ಹಾಂ.
ಇದು 7 ಅಡಿ ಪೋಲು. ಇದರಲ್ಲಿ ಎರಡು ಥರ ಬರುತ್ತೆ. ಒಂದು ಕಲ್ಕಂಬ ಸಿಸ್ಟಮು, ಇನ್ನೊಂದು ಸಿಮೆಂಟ್ ಪೋಲ್ ಸಿಸ್ಟಮ್ ಬರುತ್ತೆ.
ಓಕೆ.
ಇದು ನಾನು ಕಲ್ಕಂಬನೇ ಆಯ್ಕೆ ಮಾಡಿದ್ದೀನಿ. ಯಾಕೆಂದರೆ ಅದು ಸಿಮೆಂಟ್ ಪೋಲ್ ಅಂತಂದರೆ 5 ವರ್ಷ 10 ವರ್ಷ ಆದ ತಕ್ಷಣ ಅದು ಬಿರುಕೆ ಬಿಡೋ ಚಾನ್ಸಸ್ ಇರುತ್ತೆ, ಬಿದ್ದೋಗೋ ಚಾನ್ಸಸ್ ಇರುತ್ತೆ. ಸೊ ಇದು ಕಲ್ಲು ಆಗಿರೋದ್ರಿಂದ ಇದಕ್ಕೆ ಲೈಫ್ ಟೈಮ್ ಚೆನ್ನಾಗಿರುತ್ತೆ.
ಓಕೆ.
ಸೊ ನಾನು ಕಬ್ಬಣನೂ ಇದು ಯೂಸ್ ಆಗುತ್ತೆ. ನೆಕ್ಸ್ಟ್ ನಾನು ಇದನ್ನು ಇದು Dragon ಮುಗಿದ್ಮೇಲೆ ನನಗೆ ಇದು ಕಬ್ಬಣನೂ ಹೆಲ್ಪ್ ಆಗುತ್ತೆ, ಟೈರು ಹೆಲ್ಪ್ ಆಗುತ್ತೆ, ಕಲ್ಲು ಹೆಲ್ಪ್ ಆಗುತ್ತೆ ಅನ್ನೋ ದೃಷ್ಟಿಯಿಂದ ನಾನೇನು ಮಾಡಿದ್ದೀನಿ, ಆ ಕಲ್ಲಿನ ಪೋಲನ್ನ ನಾನು ಚೂಸ್ ಮಾಡಿದ್ದೀನಿ.
ಓಕೆ. ಹಾಂ, ಓಕೆ.
ಇದು ಟ್ರಾಲಿ ಸಿಸ್ಟಮ್ ಯಾಕೆ ಹೋಗಿಲ್ಲ ಅಂದರೆ ಅದು ಇತ್ತೀಚಿನ ದಿನದಲ್ಲಿ ಅದು ಪಬ್ಲಿಸಿಟಿ ಆಗಿರೋದು ಟ್ರಾಲಿ ಸಿಸ್ಟಮ್.
ಹಾಂ,
ಇದು ರಿಂಗ್ ಆ್ಯಂಡ್ ಪೋಲ್ ಸಿಸ್ಟಮ್ ಅಂತಂದರೆ ಇದು ತುಂಬ ವರ್ಷದಿಂದ ಹಾಕಿದ್ದಾರೆ. ಅದು ಈಗ ತಂತಿ ಮೇಲ್ಗಡೆ ನಾವು ಅದನ್ನು ಈ ಸಿಸ್ಟಮ್ ಇದು ಸ್ಟೆಮ್ಗಳನ್ನ ಡೌನ್ ಮಾಡೋದು. so Trolley system ಇದು.
Trolley system. okay.
ಆದರೆ ring and pole system ರಿಂಗಿಂದ ಸ್ಟೆಮ್ನ ಹೊರಗಡೆ ಬಿಡೋದು. ಅದು ವೈರ್ ಕಟ್ಟಿರೋದು ಅದು ಎಷ್ಟು ಬಿಗಿರುತ್ತೆ ಏನು ಅನ್ನೋದು ಅದು ಡೌಟ್.
ಹಾಂ ಹಾಂ.
ಇನ್ನೂ ಅದು 1 5 10 ವರ್ಷ ಅಂತ ವ್ಯಾಲಿಡಿಟಿ ಅಂತ ಕೊಟ್ಟಿದ್ದಾರೆ.
ಓಕೆ.
ಇದು 15ರಿಂದ 20 ವರ್ಷ ಬರುತ್ತೆ, ಮಿನಿಮಮ್ ಅಂದರೆ 20 ವರ್ಷ ಬರುತ್ತೆ.
ಹಾಂ ಹಾಂ ಹಾಂ
ಅದು ಟ್ರಾಲಿ ಸಿಸ್ಟಮ್ ಅಂತಂದರೆ ಆ ವೈರಿಗೆ ನಮಗೆ ಕೊಡೋದೇ 10 ವರ್ಷ. 10 ವರ್ಷದೊಳಗೆ ಅದು ಯಾವ ಬೇಕಾದ್ರೂ ಕಡ್ಕೊಂಡು ಬಿದ್ದೋಗ್ಬೋದು.
ಹಾಂ ಹಾಂ. ಓಕೆ.
ಬಿದ್ದೋದಾಗ ಏನಾಗುತ್ತೆ, ಪ್ಲಾಂಟೇಷನ್ ಹಾಳಾಗುತ್ತೆ. ಸೊ ಅದನ್ನು 2ರಿಂದ 3 ವರ್ಷ ಅಷ್ಟೇ ಮಾಡಿರೋದ್ರಿಂದ ನನಗೆ ಅದ್ರ ಬಗ್ಗೆ ಜಾಸ್ತಿ ಅದು ಇಂಟ್ರೆಸ್ಟ್ ಬರಲಿಲ್ಲ.
ಹಾಂ ಹಾಂ
ನನಗೆ ಇದೇ ಇಂಟ್ರೆಸ್ಟ್ ಬರೋದ್ರಿಂದ ಇದನ್ನೇ ನಾನು ರಿಂಗ್ ಆ್ಯಂಡ್ ಪೋಲ್ ಸಿಸ್ಟಮೇ ಬೆಟರ್ ಅಂದ್ಕೊಂಡು ಈಗ ಮ್ಯಾಕ್ಸಿಮಮ್ ಎಲ್ಲ ಹಾಕಿರೋರೆಲ್ಲ ರಿಂಗ್ ಆ್ಯಂಡ್ ಪೋಲ್ ಸಿಸ್ಟಮೇ ಹಾಕಿರೋದ್ರಿಂದ ನಾವು ಕೂಡ ಅದೇ ಥರನೇ ಫಾಲೋ ಅಪ್ ಮಾಡಿದ್ದೀವಿ.
ಹಾಂ ಹಾಂ
ಇದು ಮಾರುಕಟ್ಟೆಯ ವಿಚಾರ ಅಂತ ಬಂದಾಗ ಇದನ್ನು ಮಾರ್ಕೆಟಿಂಗು ಮಾಡೋ ಕೆಪಾಸಿಟಿ ಇದ್ದರೆ ಮಾತ್ರ ಹಾಕಬೇಕು. ಅಂದರೆ ಈಗ ನಾನು ಹಳ್ಳಿ ಇದ್ದೀನಿ, ನನಗೆ ಮಾರ್ಕೆಟಿಂಗ್ ಕೆಪಾಸಿಟಿ ಇಲ್ಲ ಅಂತಂದರೂ ಕೂಡ ಅದಕ್ಕೂ ಬೇರೆ ವಿಧಾನಗಳಿದ್ದಾವೆ.
ಹಾಂ
ಅಂದರೆ ಇವರ ಮಧ್ಯವರ್ತಿಗಳು ಬರ್ತಾರೆ, ಅವರು ಈಗ 100 ರೂಪಾಯಿ ಇತ್ತು ಅಂದರೆ 50 ರೂಪಾಯಿ 60 ರೂಪಾಯಿ ಕೇಳ್ತಾರೆ.
ಹಾಂ. ಓಕೆ
ಅವಾಗ ನಾವೇನು ಮಾಡ್ತೀವಿ, ಅವಾಗ ಕೊಟ್ಬಿಟ್ಟು ರೈತರು ಲಾಸ್ ಆಗೋ ಚಾನ್ಸಸ್ ಇದೆ. ಸೊ ಹಂಗಾಗ್ಬಿಟ್ಟು ಇದನ್ನು ಮ್ಯಾಕ್ಸಿಮಮ್ ಸ್ಮಾಲ್ ಸ್ಕೇಲಲ್ಲಿ ಮಾಡೋದೇ ಬೆಟರು ಅಂತ ನನ್ನ ಪ್ರಕಾರ.
ಓಕೆ. ಸ್ಮಾಲ್. ಓಕೆ.
ಸ್ಮಾಲ್ ಸ್ಕೇಲಲ್ಲಿ ಮಾಡಿದ್ರೆ ಈಗ ನೋಡಿ ಒಂದು 100 ಕಂಬ 200 ಕಂಬ ಮಾಡಿದ್ರೆ ಅದು ಹಣ್ಣು ಬರೋದ್ರೊಳಗೆ ನಾವು ಅದನ್ನು ಏನಾದರೂ ಒಂದು ಮಾರ್ಕೆಟಿಂಗ್ ಮಾಡ್ಕೋಬೋದು.
ಹಾಂ. ಹ್ಞೂ.
ಇದು ಲಾರ್ಜ್ ಸ್ಕೇಲ್ ಅಂತಂದರೆ ಎಬೋ 1 ಎಕರೆ 2 ಎಕರೆ ಮಾಡಿದಾಗ ನಮಗೆ ಮಾರ್ಕೆಟಿಂಗ್ ಸಮಸ್ಯೆ ಬರುತ್ತೆ.
ಹಾಂ ಹಾಂ. ಓಕೆ.
ಇದು ನಮಗೆ ಇದು 50 ರೂಪಾಯಿ ಕೊಡಿ 60 ರೂಪಾಯಿ ಕೊಡಿ ಅಂತ ಕೇಳ್ತಾರೆ. ನಾವು ಕೊಡದಿಲ್ದಾಗ ಏನಾಗುತ್ತೆ, ಬೆಳೆದಿದ್ದು ನಮಗೆ ಲಾಸ್ ಆಗುತ್ತೆ.
ಹಾಂ.
ಸೊ ಅದಕ್ಕೋಸ್ಕರ ಈಗ ಇನ್ನೊಬ್ಬರು ಹೊಸೊಬ್ರು ಬೆಳೆಯೋರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಇನ್ನು ಇದು ಸ್ಮಾಲ್ ಸ್ಕೇಲಲ್ಲಿ ಮಾಡಿ, ವೆರಿ ಸ್ಮಾಲ್ ಮಾಡಿದ್ರೂ ಇನ್ನೂ ಬೆನಿಫಿಟ್ಟು.
ಓಕೆ. ಓಕೆ.
ಒಂದು 100 ಕಂಬ 200 ಕಂಬ ಹಾಕ್ಕೊಂಡು ಫಸ್ಟು ಮಾರ್ಕೆಟ್ ಬೆನ್ನತ್ಬೇಕು.
ಹಾಂ ಹಾಂ.
ಫಸ್ಟು ಮಾರ್ಕೆಟು ಯಾವ ಥರ ಎಲ್ಲಿದೆ ಹೆಂಗಿದೆ, ಜನಗಳಿಗೆ ಯಾವ ಥರ ನಾವು ಅದನ್ನು ಅಟ್ರಾಕ್ಷನ್ ಮಾಡಬೇಕು, ಈ ಹಣ್ಣಿನಿಂದ ಏನು ಇದು ಈಗ ಸುಮಾರು ಹಣ್ಣಿದೆ, ಬನಾನ ಇದೆ, ಸಪೋಟ ಇದೆ, ಸೇಬು, ಇದನ್ನ ಬೇರೆ ಬೇರೆ ಎಷ್ಟೊಂದಿದಾವೆ ಹಣ್ಣುಗಳೆಲ್ಲ.
ಓಕೆ. ಹಾಂ. ಓಕೆ.
ಅದನ್ನೆಲ್ಲ ಬಿಟ್ಟು ನಾವು ಇದನ್ನು ಡ್ರ್ಯಾಗನ್ ಫ್ರೂಟೇ ಯಾಕೆ ತಿನ್ನಬೇಕು ಆ ಜನಗಳಿಗೆ?
ಹಾಂ.
ಅದರಿಂದ ಈಗ ನನ್ನ ಪ್ರಕಾರ ನಾನು ಯಾಕೆ ಇದನ್ನು ಬೆಳೆದಿದ್ದೀನಿ, ನಾನು ಯಾವ ಥರ ಮಾರ್ಕೆಟಿಂಗ್ ಮಾಡ್ತೀನಿ ಅನ್ನೋದು ಒಂದು ಹೇಳಬೇಕು ಅಂದರೆ, ಇದರಲ್ಲಿ ಸುಮಾರು ಕಂಟೆಂಟ್ ಇದೆ.
ಹ್ಞೂ. ಹಾಂ
ಪ್ರತಿಯೊಂದು ಈಗ ಒಂದೊಂದು ಹಣ್ಣಲ್ಲಿ ಒಂದೊಂದು ಥರ ಇದೆ ವಿಟಮಿನ್ ಇದೆ. ಒಂದು ಹಣ್ಣಲ್ಲಿ ಎ, ಬಿ, ಸಿ ಈ ಥರ ವಿಟಮಿನ್ಸ್ ಎಲ್ಲ ಇರುತ್ತೆ.
ಹಾಂ.
ಸೊ ಬಟ್ ಇದರಲ್ಲಿ ಡ್ರ್ಯಾಗನ್ ಫ್ರೂಟಲ್ಲಿ ಅವೆಲ್ಲ ಸೇರಿಕೊಂಡು ಒಂದು ಇನ್ಕ್ಲೂಡ್ ಆಗಿ ಒಂದು ಫ್ರೂಟ್ ಆಗಿರೋದು ಇದು.
ಓಕೆ.
ನಾವು ಇದನ್ನು ಸಸಿ ತಗೊಳ್ಬೇಕು ಅಂದರೆ ಮುಂಚೆ ತಗೊಂಡು ಹೇಳ್ತೀನಿ, ಮತ್ತೆ ಹೇಳ್ತಾ ಇದ್ದೀನಿ, ಸಸಿ ತಗೋಬೇಕು ಅಂತಂದರೆ ಮಾತ್ರ ನೀವು ಎಬೋ 2ರಿಂದ 3 ವರ್ಷ ಆಗಿರಲೇಬೇಕು.
ಹಾಂ. ಓಕೆ
2ರಿಂದ 3 ವರ್ಷ ಆಗಿದ್ದು ಅಂದರೆ ಚೆನ್ನಾಗಿ ಗ್ರೋತ್ ಆಗಿರುತ್ತೆ.
ಓಕೆ
ನೀವು 1 ವರ್ಷ 2 ವರ್ಷ ಈ ವರ್ಷ ಆಗಿದೆ, ನಾನೀಗ ಇದು 10 ಮಂತ್ಸ್ ಆಗಿದೆ, ಇಷ್ಟೊಂದೆಲ್ಲ ಬೆಳೆದಿದೆ, ನಾನು ಇದನ್ನು ಕಟ್ ಮಾಡಿದ್ದು ಸಸಿ ಅಂತ ಕೊಡ್ಬೋದು.
ಓಕೆ
ಬಟ್ ಏನಾಗುತ್ತೆ ಅಂದರೆ ಅದು ಈ ಥರನೇ ಇಷ್ಟೊಂದು ಬೆಳೀತತೆ, ಆದರೆ ಅದು ಹಣ್ಣು ಬರೋಕ್ಕೆ ಡಿಲೇ ಆಗುತ್ತೆ.
ಓಕೆ. ಹಾಂ. ಡಿಲೇ ಆಗುತ್ತೆ.
ಅದಕ್ಕೆ ನಾವೇನು ಮಾಡಬೇಕು, ಒಂದು 2ರಿಂದ 3 ವರ್ಷ ಆಗಿರೋ ಪ್ಲ್ಯಾಂಟಲ್ಲಿ ವಿಸಿಟ್ ಮಾಡಿ ಅವ್ರು ಯಾವ ಥರ ಹಣ್ಣು ತೊಗೊಳ್ತಿದ್ದಾರೆ, ಅದು ಅವರು ನನ್ನ ಕಟಿಂಗ್ಸ್ ಅಂತ ಹೇಳಿದಾಗ ಕಟಿಂಗ್ಸು ಕೊಡ್ತಾರೆ, ಸಸಿ ಅಂತ ಕೇಳಿದ್ರೆ ಸಸಿನೂ ಕೊಡ್ತಾರೆ.
ಹಾಂ. ಓಕೆ
ಸೊ ಅವ್ರು ಕೊಟ್ಟಂಥ ಸಸಿಗಳು ಕಟಿಂಗ್ಸು ನಾವೇನು ಮಾಡಬೇಕು, ನಾವು ಚೆಕ್ ಮಾಡಬೇಕು, ಯಾವ ಇದು ಎಳೆದು ಅಥವಾ ಬಲ್ತಿದ್ದು.
ಓಕೆ. ಹ್ಞೂ
ಒಂದೇ ಇದು ಸಿಂಪಲ್, ನನಗೆ ಗೊತ್ತಿರಲ್ಲ, ನಾನು Dragon ಹಾಕ್ತೀನಿ, ನನಗೆ ಎಳೆದಪ್ಪ ಗೊತ್ತಿಲ್ಲ, ನನಗೆ ಬಲ್ತಿದೆ ಅಂದರೆ ಗೊತ್ತಿಲ್ಲಪ್ಪ, ಯಾವ ಥರ ತಿಳ್ಕೊಳೋದು ಅನ್ನೋದು ಕೂಡ ನಾನು ಹೇಳ್ತೀನಿ.
ಹ್ಞೂ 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 ಹ್ಞೂ
ಒಂದು ಇದು ನೋಡಿ, ಈ ಥರ ಇದು ಮೆಚೂರ್, ಇದು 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 ಇಲ್ಲಿ ಇದು ಪ್ರೈಮರಿ ಸ್ಟೆಮ್ಮು, ಇಲ್ಲಿಂದ ಇದು ಬಂದಾಗ ಇದು ಸೆಕೆಂಡರಿ ಸ್ಟೆಮ್ಮು, ಇದು ಸೆಕೆಂಡರಿ ಸ್ಟೆಮ್, ಇದು ಫಸ್ಟ್ ಆದಾಗ ಇದು ಮೆಚೂರ್ ಪ್ಲಾಂಟ್.
ಹಾಂ ಓಕೆ ಓಕೆ
ಇದು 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 ಯಾವ ಥರ ಆಗುತ್ತೆ ಅಂದರೆ ನೋಡಿ, ಇಲ್ಲಿ ಇದರಿಂದ ಇನ್ನೊಂದು ಚಿಗುರು ಬಂದಿದೆ.
ಹಾಂ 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 ಆ ಕಡೆ ಈ ಕಡೆ.
ಚಿಗುರು ಬಂದಾಗ ಇದು ಪ್ರೈಮರಿ ಆಗುತ್ತೆ, ಇದು ಮೆಚೂರ್ ಪ್ಲಾಂಟ್.
ಹಾಂ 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 ಹಾಂ
ಇದು ಈ ಥರ ಇದರಲ್ಲೇ ನಾವು ಕಟ್ ಮಾಡ್ಕೊಂಡು ಸಸಿಗಳು ತರಬೇಕು.
ಹಾಂ ಹಾಂ ಹ್ಞೂ
ಕಟಿಂಗ್ಸ್ ಆಗಲಿ ಸಸಿ ಆಗಲಿ ಇದರಿಂದ ಮಾಡಿರಬೇಕು. ಒಂದೊಂದು ಆ ದುಡ್ಡಿನ ಆಸೆಗೆ ಏನು ಮಾಡ್ತಾರೆ ಕೆಲವರು, ಇದು ನೋಡಿ, ಇದು ಚಿಗುರು, ಇದು ಪ್ರೈಮರಿ ಪ್ಲಾಂಟ್.
ಹಾಂ ಓಕೆ ಹಾಂ ಹಾಂ ಹಾಂ
ಇದು ಮೆಚೂರ್ ಆಗಿ ಇದು ಗಟ್ಟಿಯಾಗಿ ನೋಡಿ, ಇದು ನೋಡಿ, ಇದು ಯಾವ ಥರ ಇದೆ ಗಟ್ಟಿ, ಇದು ಯಾವ ಥರ ಗಟ್ಟಿ ಇದೆ.
ಹಾಂ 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 ಓಕೆ ಓಕೆ
ಇದು ನೋಡಿ, ಹಿಂಗೆ ಮುರಿದ ತಕ್ಷಣ ಹಂಗೆ ಹೋಗುತ್ತೆ, ಇದು ಮುರಿಯೋಕೆ ಬರೋಲ್ಲ, ಇದು ಫುಲ್ಲು ಗಟ್ಟಿಯಾಗಿದೆ, ಪ್ರೈಮರಿ ಸ್ಟೆಮ್ ಆಗಿದೆ.
ಹಾಂ ಹಾಂ
ಇದು ಪ್ರೈಮರಿ ಸ್ಟೆಮ್ ಆದಾಗ ಮತ್ತು ಇನ್ನೊಂದು ಚಿಗುರು ಹೊಡೆಯುತ್ತಲ್ಲ, ಆವಾಗ ಇದು ಪ್ರೈಮರಿ ಸ್ಟೆಮ್ ಆಗುತ್ತೆ, ಆವಾಗ ನಿಮಗೆ ಅದು ಸಸಿ ಮಾಡೋಕ್ಕೆ ಯೋಗ್ಯ ಆಗುತ್ತೆ.
ಓಕೆ ಓಕೆ
ಆ ಥರ ನಾವು ಇವು ನೋಡ್ಕೊಂಡು ನಾವು ಕಟಿಂಗ್ಸ್ ಆಗಲಿ ಸಸಿ ಆಗಲಿ ನಾವು ತರಬೇಕು.
ಆಯ್ಕೆ ಮಾಡಿ ಕೊಡಿ.
ಇದು ನಾನು ಹಾಕಿರೋದು 1 ಎಕರೆ ಫುಲ್ ಹಾಕಿರೋದು ನಾನು ಪಿಂಕ್ ಹಾಕಿದ್ದೀನಿ. 1 ಎಕರೆ ಫುಲ್ಲು ಪಿಂಕ್ ಹಾಕಿದ್ದೀನಿ.
ಪಿಂಕ್. ಓಕೆ.
ಒಂದು 50 ಸಸಿ ಮಾತ್ರ ನಾನು ಒಂದು 12 ಕಂಬಕ್ಕೆ ಮಾತ್ರ ನಾನು ರೆಡ್ ಹಾಕಿದ್ದೀನಿ.
ರೆಡ್ ಹಾಕಿದ್ದಾರೆ.
ಯಾಕಂದರೆ ಚೆಕ್ ಮಾಡ್ಲಿಕ್ಕೆ ಅಷ್ಟೇ, ಅದು ಯಾವ ಥರ ಇದು ಯಾವ ಥರ ಬರುತ್ತೆ ಅಂತ ಒಂದು ಚೆಕ್ ಮಾಡಲಿಕ್ಕೋಸ್ಕರ ರೆಡ್ ಹಾಕಿದ್ದೀನಿ ಅಷ್ಟೇ. ಇನ್ನು ಇದ್ದಿದ್ದೆಲ್ಲ ಫುಲ್ ಎಲ್ಲ ಪಿಂಕು. ನಾನು ಇದನ್ನೇ ಯಾಕೆ ಆಯ್ಕೆ ಮಾಡಿಕೊಂಡೆ ಅಂದರೆ, ಈಗ ಅದು ವೈಟ್ ಇದೆ, ಪಿಂಕ್ ಇದೆ, ರೆಡ್ ಇದೆ.
ಹಾಂ ಓಕೆ ಹಾಂ ಹಾಂ
ವೈಟಿಗಿಂತ ಪಿಂಕ್ ಯಾಕೆ ಅಂತಂದರೆ ಅದನ್ನು attractive colour, pink colour.
ಹಾಂ
Plus ಏನಾಗುತ್ತೆ, ವೈಟಿಗಿಂತ ಸ್ವಲ್ಪ ಸ್ವೀಟ್ ಬರುತ್ತೆ, ಅದು ತಿನ್ನೋದಕ್ಕೂ ಒಂಥರ ಸ್ವೀಟ್ ಇರೋದ್ರಿಂದ ಜನ ಹೆಚ್ಚಿಗೆ ಲೈಕ್ ಮಾಡ್ತಾರೆ.
ಹಾಂ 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 ರೆಡ್.
ವೈಟು ಸ್ವಲ್ಪ ಸಪ್ಪೆ ಬರುತ್ತೆ, ಸೊ ಅದು ತಿನ್ನೋಕ್ಕೆ ಜನ ಇದು ಇಷ್ಟಪಡೋದಿಲ್ಲ.
ಹಾಂ ಸಪ್ಪೆ ಬರುತ್ತೆ.
ಇದು ಕಲರಿಗೂ ಅಟ್ರಾಕ್ಟಿವ್ ಆಗಿರೋದ್ರಿಂದ ಮತ್ತು ಟೇಸ್ಟಿಯಾಗಿರೋದ್ರಿಂದ ಪಿಂಕ್ನ ಜಾಸ್ತಿ ಜನ ಲೈಕ್ ಮಾಡ್ತಾರೆ ಅನ್ನೋ ಕಾರಣಕ್ಕೆ ನಾನೇನು ಮಾಡಿದ್ದೀನಿ, ಪಿಂಕ್ ಹಾಕಿದ್ದೀನಿ.
ಹಾಂ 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 ಹಾಂ
ಮತ್ತು ಅದು ರೇಟು ಕೂಡ ಮಾರ್ಜಿನಲ್ ಇರುತ್ತೆ, 10 ರೂಪಾಯಿ 20 ರೂಪಾಯಿ ವೈಟು ಪಿಂಕಿಗೂ ಮಾರ್ಜಿನಲ್ ಇರುತ್ತೆ.
ಹಾಂ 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 ಹಾಂ
ಹಂಗೋ ಅದಕ್ಕೋಸ್ಕರ ನಾನು ಮಾರ್ಕೆಟ್ ದೃಷ್ಟಿಯಿಂದನೂ ಕೂಡ ಯೋಚನೆ ಮಾಡಿ ನಾನು ಪಿಂಕ್ನ ಜಾಸ್ತಿ ಹಾಕಿದಿರೋದು.
ಹೌದು.
ಇದು 10 ಮಂತ್ಸ್ ಪ್ಲಾಂಟ್ ಇದು.
ಓಕೆ.
ನಿಮಗೆ 3 ಮಂತ್ಸಲ್ಲಿ ಮತ್ತು 5 ಮಂತ್ಸಲ್ಲಿ ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಿಮಗೆ 2 ವಿಡಿಯೋ ಕೂಡ ಸಿಗುತ್ತೆ, ನೀವು ಅದನ್ನು ನೋಡ್ಬೋದು.
ಓಕೆ.
ಇದು 3 ಮಂತ್ಸಲ್ಲಿ ನನಗೇನಾಯಿತು, ನನಗೆ ಕೆನಾಪಿ ಸ್ಟೇಜಿಗೆ ಬಂತು.
3 ಮಂತಲ್ಲಿ.
3 ಮಂತ್ಸಲ್ಲಿ ನನಗೆ ಕೆನಾಪಿ ಸ್ಟೇಜಿಗೆ ಬಂತು. ನಾನು ಇದನ್ನು 3 ಮಂತ್ ಆದಮೇಲೆ ನಾನು ಇದನ್ನು ರಿಂಗ್ ಅಂಡು ಇದು ಕಬ್ಬಣ ಇದೆಯಲ್ಲ, ಈ ಕಬ್ಬಣ ನಾನು ಟೈರ್ ಹಾಕಿದ್ದು ಆಫ್ಟರ್ 3 ಮಂತ್ಸಲ್ಲಿ.
ಹಾಂ
3 ಮಂತ್ಸ್ ಅಲ್ಲಿ ತನಕ ಏನಾಗುತ್ತೆ, ನಾನು 3 ಮಂತ್ಸಲ್ಲಿ ನನ್ನ ಬೆಳವಣಿಗೆ ಬರುತ್ತೆ.
ಓಕೆ. ಹಾಂ ಹಾಂ
ಕೆಲವೊಂದು 5 ಮಂತ್ಸ್ ಆದರೂ ಆಗಲ್ಲ. ಯಾಕಾಗಲ್ಲ ಅಂದರೆ ಮೆಚೂರ್ ಪ್ಲಾಂಟ್ ಆಗಲೇ ಹೇಳ್ದಂಗೆ ಮೆಚೂರ್ ಪ್ಲಾಂಟ್ ಇದ್ದರೆ ಮಾತ್ರ ಈ ಥರ ಸ್ಪೀಡಾಗಿ ಬರುತ್ತೆ.
ಹಾಂ ಓಕೆ.
ಮತ್ತು ನಾನು ಅವಾಗ ಹಾಕಬೇಕಾದಾಗ, ನಾನು ಇದು ಪ್ಲಾಂಟೇಷನ್ ಮಾಡಬೇಕಾದಾಗ ಸ್ವಲ್ಪ ಕೆಳಗಡೆ ಗೊಬ್ಬರ ಹಾಕಿದ್ದು.
ಹ್ಞೂ ಹ್ಞೂ ಓಕೆ
ಮತ್ತು ಆಫ್ಟರ್ 3 ಮಂತ್ಸ್ ನಾನೇನು ಮಾಡಿದೆ, ಇನ್ನು ಸ್ವಲ್ಪ ಇದು DAP ಕೊಟ್ಟೆ. ಸ್ವಲ್ಪ 3 ಮಂತ್ಸ್ ಆದಮೇಲೆ 3 ಮಂತ್ಸ್ ಆದಮೇಲೆ DAP ಕೊಟ್ಟೆ.
ಓಕೆ ಓಕೆ ಓಕೆ
ಮತ್ತು ಈಗ ನಾನೇನು ಮಾಡಿದ್ದೀನಿ, ಈಗ 10 ಮಂತ್ಸ್ ಆಗಿದೆ.
ಓಕೆ.
5 ಮಂತ್ಸ್ ಆದಮೇಲೆ ಒಂದು ಸಲ ಏನು ಮಾಡಿದೆ ನಾನು, ಅದು ಒಂದು 3 ಮಂತ್ಸ್ 5 ಮಂತ್ಸ್ ಆದಮೇಲೆ ನಾನೇನು ಮಾಡಿದೆ, ಇದಕ್ಕೆ ಜೀವಾಮೃತ ಕೊಟ್ಟೆ.
ಜೀವಾಮೃತ.
ಜೀವಾಮೃತ 5 ತಿಂಗಳಾದಮೇಲೆ ನಾನು ಜೀವಾಮೃತ ಕೊಟ್ಟೆ.
ಓಕೆ.
ಈಗ 10 ಮಂತ್ಸಲ್ಲಿ ನಾನೇನು ಮಾಡಿದ್ದೀನಿ, ಕೊಟ್ಟಿಗೆ ಗೊಬ್ಬರ ಕೊಟ್ಟಿದ್ದೀನಿ. ಒಂದ್ಸಲ ಒಂದೊಂದು ಬುಟ್ಟಿಲಿ ಎರಡೆರಡು ಕಂಬ ಕೊಟ್ಟಿದ್ದೀನಿ, ಅರ್ಧ ಅರ್ಧ ಪುಟ್ಟಿ ನಾನು ಒಂದೊಂದು ಕಂಬ ಕೊಟ್ಟುಬಿಟ್ಟು ಸ್ವಲ್ಪ ಸುತ್ತ ಬಗದ್ಬಿಟ್ಟು ಸ್ವಲ್ಪ ಬೇರೆ ಕಾಣಂಗೆ ತೆಗೆದ್ಬಿಟ್ಟು ಅದ್ರ ಮೇಲೆ ಗೊಬ್ಬರ ಹಾಕಿ ಅರ್ಧ ಅರ್ಧ ಗೊಬ್ಬರ ಹಾಕ್ಬಿಟ್ಟು ಮೇಲ್ಗಡೆ ಮಣ್ಣು ಮುಚ್ಚಿ ಈ ಥರ ಪಾತಿ ಮಾಡ್ಸೀನಿ.
ಹಾಂ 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 ಹಾಂ. ಓಕೆ. ಹ್ಞೂ ಹ್ಞೂ.
ಯಾಕೆ ಪಾತಿ ಮಾಡ್ಸೀನಿ ಅಂದರೆ ಈ ಸಿಕ್ಕಾಪಟ್ಟೆ ಬಿಸಿಲಿರೋದ್ರಿಂದ ನೀರು ಎಲ್ಲ ಡೌನ್ ಆಗುತ್ತೆ.
ಹಾಂ ಹಾಂ. ಓಕೆ.
ಈಗ ನಾವು ಎಷ್ಟೇ ನೀರು ಕೊಟ್ಟರು ಕೂಡ ಅದೇನಾಗುತ್ತೆ, ಅದು ಕೆಳಗಡೆ ಬಂದರೆ ಅದು ವೇಸ್ಟ್ ಆಗುತ್ತೆ, ಸುಮ್ಮನೆ ಕಳೆ ಬೆಳೆಯೋದು ಅದೆಲ್ಲ ಆಗುತ್ತೆ.
ಓಕೆ. ಹಾಂ. ಓಕೆ.
ಇವಾಗ ಗೊಬ್ಬರ ಕೊಟ್ಟಿರೋದ್ರಿಂದ ಗಿಡ ಇದು ಇವಾಗ ಚಿಗುರೋ ಸೀಸನ್ ಆಗಿರೋದ್ರಿಂದ ನಾವು ಎಷ್ಟು ನೀರು ಕೊಡ್ತೀವೋ ಅಷ್ಟು ಚೆನ್ನಾಗಿರುತ್ತೆ.
ಹಾಂ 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 ಹಾಂ
ನಾವು ನೀರು ಒಂದೊಂದು ಕಡೆ ನೀರು ಬಂದಿದ್ದ ಕಡೆ ಚಿಗುರಿಲ್ಲ ನೋಡಿ, ಎಷ್ಟು ಚಿಗುರಿದೆ ಇವಾಗೆಲ್ಲ ಇದು ಪ್ಲಾಂಟೇಶನ್.
ಹಾಂ ಹಾಂ
ಹಂಗಾಗ್ಬಿಟ್ಟು ನಾನು ನೀರು ನಿಂತ್ಕೊಳ್ಳಿ ಅನ್ನೋ ಕಾರಣದಿಂದ ನಾನೇನು ಮಾಡಿದ್ದೀನಿ, ಈ ಥರ ಪಾತಿ ಸಿಸ್ಟಮ್ ಮಾಡಿದ್ದೀನಿ.
ಹಾಂ. ಓಕೆ. ಇದು ದಾರ ಕಟ್ಟಿರೋದು ಅದು ಎಷ್ಟು ಅಡಿಗೆ ಒಂದೊಂದು ಕಟ್ಟಬೇಕು, ಯಾವ ಯಾವ ಟೈಮಲ್ಲಿ ಕಟ್ಟಬೇಕು, ಸ್ವಲ್ಪ ಮಾಹಿತಿ ಕೊಡ್ರಿ.
ಅದೇ ಇದು ಸ್ಟಾರ್ಟಿಂಗಿಂದನೂ 3 ಮಂತ್ಸ್ ತನಕ ಬೆಳೀತಾ ಇರುತ್ತೆ. ನೀವು ಬೆಳೆದಂಗೆಲ್ಲ ಬೆಳೆದಂಗೆಲ್ಲ ಏನು ಮಾಡ್ತೀರಾ, ಕಟ್ತಾ ಇರ್ತೀರ.
ಬೆಳೀತಾ ಇರುತ್ತೆ. ಹಾಂ, ಓಕೆ. ಅಲ್ಲಿ ಮೇಲ್ಗಡೆ ಬರೋವರೆಗೂ ಕಟ್ತಾ ಇರ್ಬೇಕಾ?
ಹಾಂ ಹಾಂ ಕೆನಾಪಿ ತನಕ ನೀವು ಬರೋವರೆಗೂ ನೀವು ಓಡಾಡ್ಕೊಂಡು ಕಟ್ತಾ ಇರಬೇಕು. ಆ 3 ಮಂತ್ಸ್ ಮಾತ್ರ ಕೆಲಸ ಇರುತ್ತೆ ಇದು, ಆಮೇಲಿಂದ ಸ್ವಲ್ಪ ಫ್ರೀ ಇರುತ್ತೆ.
ಹಾಂ. ಓಕೆ.
ಆಫ್ಟರ್ 3 ಮಂತ್ಸ್ ಸ್ವಲ್ಪ ಏನೋ ಸೈಡ್ ಬಂದಾಗ ಮಾತ್ರ ಕಟ್ಟಿಂಗ್ಸ್ ಮಾಡೋದು ಬಿಟ್ಟರೆ ಇದು ನೋಡಿ ನಂದು ನೀವು ನೋಡ್ಬೋದು, ವಿಡಿಯೋದಲ್ಲಿ ನೋಡ್ಬೋದು, ಎಲ್ಲೂ ಸೈಡ್ ಬಂದಿಲ್ಲ.
ಹಾಂ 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 ಹಾಂ. ಹೌದು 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 ಹೌದು.
ಸೈಡ್ ಎಲ್ಲೂ ಸೈಡ್ ನಾನು ಎಲ್ಲೂ ಬಿಟ್ಕೊಂಡಿಲ್ಲ. ಎಲ್ಲ ಪ್ರತಿ ನಾನು ವೀಕ್ಲಿ ಮಂತ್ಲಿ ಇದನ್ನು ವೀಕ್ಲಿ ಒಂದೊಂದು ಸಲ ನಾನು ಎಲ್ಲ ಕಡೆ ನೋಡ್ಕೊಂಡು ಎಲ್ಲ ನಾನು ಸೈಡ್ ಎಲ್ಲೂ ನಾನು ಬಿಟ್ಕೊಂಡಿಲ್ಲ.
ಹ್ಞೂ.
ಅದಕ್ಕೆ ನಾನು ಇಷ್ಟೊಂದು ಹೊರಗಡೆ ನನ್ನ ಬ್ರಾಂಚಸ್ ಕಾಣೋಕ್ಕೆ ಅನುಕೂಲ ಆಗಿದೆ.
ಹಾಂ
ಈ ಥರ ಸೈಡ್ ಮಾತ್ರ ಯಾವುದೇ ಕಾರಣಕ್ಕೂ ಬಿಟ್ಕೋಬಾರ್ದು.
ಹಾಂ.
ನಾನು ಇಡೀ ನಾನು ಎಲ್ಲೂ ನೋಡಿದ್ರು ಕೂಡ ಸೈಡ್ ಬ್ರಾಂಚಸ್ ಮಾತ್ರ ಯಾವುದೇ ಕಾರಣಕ್ಕೂ ಬಿಟ್ಕೋಬಾರ್ದು.
ಬ್ರಾಂಚಸ್ ಬಿಟ್ಕೋಬಾರ್ದು. ಹಾಂ ಹಾಂ ಹಾಂ.
ಎಷ್ಟು ನಾವು ಅವಾಯ್ಡ್ ಮಾಡ್ತೀವೋ ನಾವು ಮೇಲ್ಗಡೆ ಅಷ್ಟು ನಾವು ಕೆನಾಪಿ ಆಗುತ್ತೆ.
ಓಕೆ.
ಇದು ಕೆಂಪು ಭೂಮಿಲೇ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು.
ಹಾಂ.
ಯಾಕಂದರೆ ಇದು ನಮ್ಮನೆ ಹತ್ರ ಒಂದು ನಾನು ಒಂದು ರಿಂಗ್ ತಂದುಬಿಟ್ಟು ನಾನು ಸ್ಟಾರ್ಟಿಂಗು ಅದು 1 ಇಯರ್ ಏನು ಒಂದು ವರ್ಷ ಆಯ್ತು ನಂದು ಅಲ್ಲೇ. ಈಗ ಒಂದು ವರ್ಷ ಆದರೂ ನಾನು ಇನ್ನೂ ಕೆನಾಪಿ ಬಂದಿಲ್ಲ ಅದು.
ಓಕೆ. ಹಾಂ ಹಾಂ ಹಾಂ
ಇದು 10 ಮಂತ್ಸಲ್ಲೇ ಕೆನಾಪಿ ಈ ಥರ ಬಂದು ಇಷ್ಟೊಂದು ಅಳ್ಕೊಂಡಿದೆ.
ಹಾಂ ಹಾಂ
ಸೊ ನನ್ನ ಪ್ರಕಾರ ವೈಟಿಗೆ ಬ್ಲ್ಯಾಕಿಗಿಂತ ರೆಡ್ ಸಾಯಿಲೇನೇ ಮೋಸ್ಟ್ ಬೆಟರ್ ಇದಕ್ಕೆ ಅಂತ ನಾನು ಹೇಳ್ಬೋದು ಡ್ರ್ಯಾಗನ್ಗೆ.
ಹಾಂ ಹಾಂ
ಇಲ್ಲ, ಇದು ಬ್ರಾಂಚಸ್ ಏನು ಇಂಪ್ರೂವ್ ಮಾಡೋದಿಲ್ಲ, ಅದಕ್ಕೆ ಅದೇ ಇದು ಕಳ್ಳಿ ಜಾತಿ ಇದು, ಅದೇ ಸುಮ್ಮನೆ ರ್ಯಾಂಡಮಾಗಿ ಬೆಳ್ಕೊಂತ ಇರುತ್ತೆ.
ಹಾಂ ಹಾಂ.
ಅದಕ್ಕೆ ಇದು Dragon ನೋಡಿದ್ರಲ್ಲ ಹಿಂದೆ ಕಾಲದ Dragon ಅಂತ ಇತ್ತಲ್ಲ, ಆ ಥರ ಇದು ಸುಮ್ಮನೆ ನಿಮ್ಗೆ ಅದು ಎತ್ತಲ ಬೇಕಾದ್ರೆ ಬೆಳ್ಕೊಂತ ಇರುತ್ತೆ ಅದು.
ಓಕೆ. ಹಾಂ ಹಾಂ ಹಾಂ.
ಅದಕ್ಕೇನು ಹಿಂಗೆ ಹೋಗ್ಬೇಕು ಈ ಥರನೇ ಹೋಗ್ಬೇಕು ಅನ್ನೋದೇನಿರಲ್ಲ.
ಓಕೆ.
ನಾವು ಒಂದು ಅದು ಚೆನ್ನಾಗಿ ಅದನ್ನು ಒಂದು ಗೊಬ್ಬರ ನೀರು ಕೊಟ್ವಿ ಅಂತಂದರೆ ನೋಡಿ ಇಷ್ಟು ಚೆನ್ನಾಗೇ ಇದು ಬಂದಿದೆ.
ಹ್ಞೂ
ನೀವು ಹೆಂಗೆ ನೋಡ್ಬೋದು ಇದು ಅದು ನೋಡ್ಬೋದು ಹೆಂಗೆ ಹಿಂಗೆ ಬೇಕಂಗೆ ಬೆಳ್ಕೊಂತ ಇದೆ ನೋಡಿ.
ಹ್ಞೂ ಹ್ಞೂ. ಹಾಂ ಹಾಂ.
ಅದು ಇದೇ ದಿಕ್ಕಿಗೆ ಹೋಗ್ಬೇಕು ಹಿಂಗೆ ಹೋಗ್ಬೇಕು ಅಂತ ಏನು ಇದಕ್ಕೊಂದು ಏನಿಲ್ಲ, ಅದು ಎತ್ತಲ ಬೇಕಾದ್ಲಾಗ ಸುಮ್ಮನೆ ಹೋಗ್ತಾನೆ ಇರುತ್ತೆ. ಅದು ಸ್ವಲ್ಪ ಫ್ರೀಡಮ್ ಕೊಡ್ಬೇಕು ಅಷ್ಟೇ ಅದಕ್ಕೆ.
ಓಕೆ.
ಅಂಟುಗಳು ಒಂದು ಕಂಬಕ್ಕೆ 4 ಹಾಕಬೇಕು, ಸುತ್ತ ನಾಲ್ಕು ದಿಕ್ಕಿಗೂ ಒಂದೊಂದು,
ನಾಲ್ಕು ಹಾಕ್ಬೇಕು. ನಾಲ್ಕು ದಿಕ್ಕಿಗೆ ಒಂದೊಂದು ಹಾಕ್ಬೇಕಲ್ಲ? ಹಾಂ, ನಾಲ್ಕು ದಿಕ್ಕಿಗೆ ಒಂದೊಂದು ಹಾಕಿದ್ರೆ ನಾಲ್ಕು ಕಡೆಯಿಂದನೂ ಬರುತ್ತಲ್ವಾ?
ನಾಲ್ಕು ಕಡೆಯಿಂದನೂ ಬರುತ್ತೆ.
ಹಾಂ ಹಾಂ.
ಇವಾಗ ಜನವರಿ ಕಂಪ್ಲೀಟ್ ಆಯಿತು.
ಓಕೆ
ಇನ್ನು ಇದು 4-5 ಮಂತ್ಸಲ್ಲಿ ಅಂದರೆ ಇದು ಮೇ ಫಸ್ಟ್ ವೀಕಲ್ಲಿ ಇದು ಮೊಗ್ಗು ಸ್ಟಾರ್ಟ್ ಆಗುತ್ತೆ.
ಓಕೆ ಓಕೆ.
ಜೂನಲ್ಲಿ ಫ್ಲವರಿಂಗ್ ಆಗಿಬಿಡುತ್ತೆ.
ಹಾಂ ಹಾಂ ಹಾಂ.
ಜೂನಲ್ಲಿ ಫ್ಲವರಿಂಗ್ ಆಯಿತು ಅಂದರೆ ಮತ್ತೆ 30 ಡೇಸ್ಗೆ ಜುಲೈ ಫಸ್ಟ್ ವೀಕಲ್ಲಿ ಹಣ್ಣು ಸಿಗುತ್ತೆ.
ಸಿಗುತ್ತೆ.
ಹಾಂ, ಸಿಗುತ್ತೆ.
ಓಕೆ. ಇದಕ್ಕೆ ಪರ್ಟಿಕ್ಯುಲರ್ಗೆ ಇಂಥ ತಿಂಗಳು ಹಾಕಿದ್ರೆ ಇಂಥ ತಿಂಗಳು ಬರುತ್ತೆ, ಇಂಥ ತಿಂಗಳಲ್ಲಿ ಸೀಸನ್ ಚೆನ್ನಾಗಿರುತ್ತೆ ಅಂತ ಆ ಥರ ಏನಾದ್ರು ಐತಾ?
ಇಲ್ಲ, ಇದು ಅನ್ ಸೀಸನ್ ಈಗ ಅನ್ ಸೀಸನು.
ಹಾಂ ಹಾಂ. ಓಕೆ.
ನೀವು ಜೂನಿಗೆ ಹಾಕಿದರೂ ಕೂಡ ನೀವು ಮಳೆ ತಡಿತೀನಿ, ನನಗೆ ನೀರು ನಿಲ್ತಣಂಗೆ ಮಾಡ್ತೀನಿ ಅಂದರೂ ಕೂಡ ಆ ಜೂನಿಗೇ ಬರೋದು.
ಹಾಂ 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 ಹಾಂ.
ಈಗ ನಾನು ಜೂನಿಗೆ ಹಾಕ್ಬಿಟ್ಟಿದ್ದೀನಿ, ನನಗೆ ನಾನು 14 ತಿಂಗಳು ಆದಮೇಲೆ ಮತ್ತೆ ನನಗೆ ಅಕ್ಟೋಬರ್ ಬೇಕು ನವೆಂಬರಿಗೆ ಬರುತ್ತೆ ಅಂತದಲ್ಲ. ನೀವು ಚೆನ್ನಾಗಿ ನೋಡ್ಕೊಂಡಿದ್ದೀನಿ ಅಂತಂದರೆ ಅದು ಸೀಸನ್ ಸ್ಟಾರ್ಟ್ ಆಗೋದು ಜೂನಿಂದ, June to October end, November first week.
ಹ್ಞೂ ಹ್ಞೂ. ಹಾಂ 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 ಹಾಂ
ಅದು ಈ ಮಧ್ಯೆ ಈಗ ಎಲ್ಲ ಈಗ ಚಿಗುರ ಸ್ಟಾರ್ಟ್. ಇವಾಗ ಈ ಚಿಗುರು ಈಗ ಅನ್ ಸೀಸನ್ ಕೂಡ ನಾವು ಮಾಡಂಗೆ ಬರ್ಬೋದು. ಈಗ ನಾನು ಇದೇನು ಮಾಡಿದೆ, ನಾನು ಫಸ್ಟ್ ಇಯರಲ್ಲಿ ನಾನು ಇದನ್ನು ಒಂದು ಏನು ನಾನು ಹಾಕಿರೋ ಖರ್ಚು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀನಿ ಅಷ್ಟೇ. ನಾನು ಜಾಸ್ತಿ ನಾನು ಎಕ್ಸ್ಪೆಕ್ಟ್ ಮಾಡ್ತಾಯಿಲ್ಲ.
ಓಕೆ.
ಸೊ ಯಾಕಂದರೆ ನಾನೀಗ ಇದಕ್ಕೆ ಒಂದು ಎಕರಲ್ಲಿ ನಾನೀಗ ಒಂದು 4 ಲಕ್ಷ ಖರ್ಚು ಮಾಡ್ಕೊಂಡಿದ್ದೀನಿ ಡ್ರ್ಯಾಗನ್ ಫ್ರೂಟ್ಗೆ.
ಹಾಂ ಹಾಂ ಹಾಂ.
ಕಂಬ, ಇದು ಪೋಲು, ರಿಂಗು ಮತ್ತು ಸಸಿ, ಗೊಬ್ಬರ ಈ ಥರ ಎಲ್ಲ ಕಟ್ಟಿಂಗ್ ಎಲ್ಲ ಮಾಡಿರೋದ್ರಿಂದ ಒಂದು 4ರಿಂದ 4 ಲಕ್ಷ ಒಂದು 10,000 ಖರ್ಚು ಮಾಡಿದ್ದೀನಿ.
ಎಲ್ಲ ಹೊಸ್ದಾಗಿ ಮಾಡಿರೋದು. ಓಕೆ.
ಸೊ ಅಷ್ಟು ಕೂಡ ನಾನು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀನಿ. ಯಾಕೆ ಮಾಡ್ತಾಯಿದ್ದೀನಿ ಅಂದರೆ, ನಾನು ಈ ಥರ ಬಂದಿರೋದ್ರಿಂದ ನಾನೇನು ಮಾಡಿದ್ದೀನಿ, ಇದರಲ್ಲಿ ಒಂದು 4 ಟನ್ ತನಕ ನಾನು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀನಿ.
ಹಾಂ. ಮೊದಲನೇ ವರ್ಷ.
ಮೊದಲನೇ ವರ್ಷದಲ್ಲಿ ಈಗ 3.5ರಿಂದ 4 ಟನ್, 3.5ರಿಂದ 4 ಟನ್ ನಾನು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀನಿ.
ಹಾಂ ಹಾಂ. ಓಕೆ.
ಮತ್ತು ಅದರಿಂದ ಅದು ಅಂದಾಜು ಒಂದು 100 ರೂಪಾಯಿ ಕಟ್ಕೊಂಡ್ರು, ಒಂದು 100 ರೂಪಾಯಿ ನಾನು ಪರ್ ಕೆಜಿ ಕಟ್ಕೊಂಡ್ರು ಕೂಡ ನನಗೆ 4 ಲಕ್ಷ ಬಂದೋಗುತ್ತೆ.
ಹಾಂ ಹಾಂ ಹಾಂ
4 ಲಕ್ಷ ನಾನು ಹಾಕಿರೋ ಬಂಡವಾಳ ನಾನು ಮೊದಲನೇ ವರ್ಷದಲ್ಲೇ ಬರುತ್ತೆ ಅನ್ನೋದು ಒಂದು ಎಕ್ಸ್ಪೆಕ್ಟೇಷನ್ ಇದೆ.
ಹಾಂ ಹಾಂ.
ನೋಡ್ಬೇಕು ಮುಂದಿನ ದಿನದಲ್ಲಿ ಯಾವ ಥರ ನನಗೆ ಇದು ಫ್ಲವರಿಂಗ್ ಸೆಟ್ ಆಗುತ್ತೆ. ಯಾವ ಫ್ಲವರಿಂಗ್ ಸೆಟ್ ಆಗೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅದು.
ಓಕೆ.
ಈಗ ನನ್ನ ಫ್ಲವರಿಂಗ್ ಯಾವ ಥರ ಸೆಟ್ ಆಗುತ್ತೆ, ಹಣ್ಣು ಯಾವ ಥರ ಬರುತ್ತೆ, ಅದು ನಾನು ಯಾವ ಥರ ಇದು ಮಾಡಿ ಕಾಪಾಡಬೇಕು ಅನ್ನೋದ್ರ ಮೇಲೆ ಅದು ಡಿಪೆಂಡ್ ಆಗುತ್ತೆ.
ಹಾಂ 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 ಹಾಂ.
ಮತ್ತು ರೇಟು ಮಾರ್ಕೆಟಿಂಗ್ ಒಂದಿದೆ, ಎಲ್ಲ ಆದಮೇಲೆ ಮಾರ್ಕೆಟಿಂಗೇ ಇದು ರೈತರದ್ದೆಲ್ಲ ಮಾರ್ಕೆಟಿಂಗ್ಗೆ ಒಂದು ಸ್ವಲ್ಪ ಸಮಸ್ಯೆ ಇರೋದ್ರಿಂದ ನಾನು ಆದರೂ ಕೂಡ ನಾನು ಒಂದು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀನಿ.
ಓಕೆ. ಹೌದು.
ನೋಡಿದ್ರೆ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತ ಗೊತ್ತಾಗುತ್ತೆ.
ಹಾಂ ಹಾಂ. ಓಕೆ. ಆಯಿತು. ಇದು ಒಂದು ಸರಿ ಹಣ್ಣು ಸ್ಟಾರ್ಟ್ ಆದಮೇಲೆ ಈಗ ಈ ವರ್ಷ ಬರುತ್ತೆ ಅಂತ ಹೇಳ್ತೀರಾ, ಎಷ್ಟು ವರ್ಷ ಫಸಲು ಕೊಡುತ್ತೆ ಇದು?
ಹಾಂ, ಇದು ಅಪ್ ಟು 30 ಇಯರ್ಸ್ ಅಂತ ಹೇಳ್ತಾರೆ, 25 to 30 years ಅಂತ ಹೇಳ್ತಾರೆ.
ಹಾಂ ಹಾಂ. ಓಕೆ.
ನಮಗೀಗ ಮೊದಲನೇ ವರ್ಷದಲ್ಲಿ ನೋಡಿ, ಮೊದಲನೇ ವರ್ಷದಲ್ಲಿ ಈ ಥರ ನನಗೆ ಬಂದಿದೆ ಅಂತಂದರೆ ಒಂದು ಆಫ್ಟರ್ ಒಂದು 2-3 ಇಯರ್ಸಲ್ಲಿ ಮ್ಯಾಕ್ಸಿಮಮ್ ಎಕ್ಸ್ಪೆಕ್ಟ್ ಮಾಡ್ಬೋದು ಅಮೌಂಟು.
ಹಾಂ ಹಾಂ. ಓಕೆ.
ಒಂದು 8ರಿಂದ 10 ಟನ್ ತನಕ ನಾವು ಎರಡನೇ ವರ್ಷದಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಮತ್ತು 3ರಿಂದ 4 ವರ್ಷದಲ್ಲಿ ಇನ್ನೂ ಚೆನ್ನಾಗಿ ಬರುತ್ತೆ.
ಹಾಂ ಹಾಂ
ಅಪ್ ಟು ನಾವು ಒಂದು 10 to 12 ಟನ್ ತನಕ ಪರ್ ಎಕರೆಗೆ ನಾವು ಎಕ್ಸ್ಪೆಕ್ಟೇಷನ್ ಮಾಡ್ಬೋದು.
ಹಾಂ ಹಾಂ.
ಫಸ್ಟು 3 ಮಂತ್ಸಲ್ಲಿ ನಾನೇನು ಮಾಡಿದೆ, ಇದನ್ನು 20 ನಿಮಿಷ ಅರ್ಧ ಗಂಟೆ ಒಳಗೇ ನಾನು ನೀರು ಕೊಡ್ತಾಯಿದ್ದೆ.
ಓಕೆ.
ನಾನು ಆಫ್ಟರ್ 3 ಮಂತ್ಸಲ್ಲಿ ಒಂದು 5 ಮಿನಿಟ್ಸು ಇನ್ಕ್ರೀಸ್ ಮಾಡಿದೆ. ಯಾಕಂದರೆ ಗಿಡ ಚೆನ್ನಾಗಿ ಬಂತು, ಮತ್ತು ಜೀವಾಮೃತ ಕೊಟ್ಟಿದ್ದೆ.
ಹಾಂ ಹಾಂ
ಜೀವಾಮೃತ ಸಿಕ್ಕಾಪಟ್ಟೆ ಗಿಡಗಳಿಗೆಲ್ಲ ಈಟು, ಹಂಗಾಗ್ಬಿಟ್ಟು ನಾನೇ ಒಂದು 10 ನಿಮಿಷ ಇನ್ಕ್ರೀಸ್ ಮಾಡಿದೆ.
ಹಾಂ ಹಾಂ
ಅಂದರೆ ಒಂದು 30 ಮಿನಿಟ್ಸ್ ತನಕ ನಾನು ಕೊಟ್ಟೆ.
ಹಾಂ.
ಈಗ ಗಿಡ ದೊಡ್ಡವಾಗಿರೋದ್ರಿಂದ ಮತ್ತು ನನಗೆ ಮತ್ತೆ ಇನ್ನೊಂದ್ಸಲ ಗೊಬ್ಬರ ಕೊಟ್ಟಿದ್ದೀವಿ. ಮತ್ತು ಈಗ ಬೇಸಿಗೆ ಕಾಲ ಇರೋದ್ರಿಂದ ನಾನೊಂದು 3/4 ಗಂಟೆಯಿಂದ 1 ಗಂಟೆ ತನಕ ನಾನು ನೀರು ಕೊಡ್ತಾಯಿದ್ದೀನಿ ಈಗ.
ಓಕೆ. ನೀರು ಕೊಡ್ತಾಯಿದ್ದೀರಾ?
ಬೇಕು ಈಗ ಅದು ನೋಡಿ, ಇಷ್ಟೊಂದೆಲ್ಲ ಗಿಡ ದೊಡ್ಡವಾಗಿದೆ ಅಂದಮೇಲೆ ಅದಕ್ಕೂ ನೀರು ಅಷ್ಟೇ ಕೊಟ್ಟರೆ ಅದು ಚೆನ್ನಾಗಿ ಬರುತ್ತೆ.
ಹಾಂ ಹಾಂ
ಸೊ ಹಂಗಾಗಿ ನಾನು ಅಪ್ ಟು 45 ಮಿನಿಟ್ಸಿಂದ 1 ಅವರ್ ತನಕ ನಾನೀಗ ನೀರು ಕೊಡ್ತಾಯಿದ್ದೀನಿ ನಾನೀಗ.
ಹಾಂ ಹಾಂ ಹಾಂ. ಓಕೆ. ಈ ಗಿಡ ನಾಲ್ಕು ಕಡೆಗೂ ಹಾಕ್ಕೊಂಡಿರೋದ್ರಿಂದ ಯಾವ ಥರ ನೀರು ಕೊಡ್ತೀರಾ? ಡ್ರಿಪ್ ಯಾವ ಥರ ಎಳ್ಕೊಂಡಿದ್ದೀರಾ?
ನಾನಿದು ಅದೇ ಮುಂಚಿತ ಹೇಳ್ದಂಗೆ ನಿಮಗೆ ನಾನು ಎರಡು ಸಸಿ ಮಧ್ಯೆ ಒಂದು ನಾನು ಮೈಕ್ರೋ ಟ್ಯೂಬ್ ಮಾಡ್ಕೊಂಡಿದ್ದೀನಿ. ಈ ಲಾಟಲ್ಲಿ ಹೇಳ್ದಿರೋದು ಎರಡು ಸಸಿ ಮಧ್ಯೆ ಒಂದು ಮೈಕ್ರೋ ಟ್ಯೂಬ್ ಮಾಡಿದ್ದೀನಿ.
ಓಕೆ
ಆ ಕಡೆ ಎರಡು ಸಸಿ ಮಧ್ಯೆ ಒಂದು ಮೈಕ್ರೋ ಟ್ಯೂಬ್ ಮಾಡಿದ್ದೀನಿ.
ಓಕೆ.
ಆ ಒಂದು ಮೈಕ್ರೋ ಟ್ಯೂಬು ಎರಡು ಸಸಿ ನೆನೆಸುತ್ತೆ.
ಹಾಂ ಹಾಂ. ಓಕೆ ಓಕೆ. ಹಾಂ ಹಾಂ ಹಾಂ. ಆ ಥರ ಸೆಂಟ್ರಿಗೆ ಇಟ್ಟಿರ್ತೀರ?
ಹಾಂ, ಸೆಂಟ್ರಿಗೆ ಇಟ್ಬಿಟ್ಟಿದ್ದೀನಿ.
ಹಾಂ ಹಾಂ.
ಎರಡು ಮಧ್ಯೆ ಇಟ್ಟಿದ್ದೀನಿ. ಎರಡು ಮಧ್ಯೆನೂ ಇದು ನೀರು ಹೀರ್ಕೊಳ್ಳುತ್ತೆ.
ಓಕೆ.
ಎರಡು ಮಧ್ಯೆ ಹೀರ್ಕೊಂಡ್ರೆ ಲಾಸ್ ಏನಿಲ್ಲ, ಒಂದ್ರ ಪಕ್ಕ ಒಂದು ಇಡಂಗಿಲ್ಲ. ಆ ಕಡೆ ಒಂದು ಈ ಕಡೆ ಒಂದು ಇಟ್ಟ ಅಂತಂದರೆ ಎರಡು ಸಸಿನೂ ನನಗೆ ಹೀರ್ಕೊಳ್ಳುತ್ತೆ.
ಹಾಂ ಹಾಂ ಹಾಂ.
ನೋಡಿ, ನೀವು ನೋಡ್ಬೋದು, ತೋರಿಸ್ಬಿಡೋಣ. ಈ ನೀರು ಬಿಟ್ಬಿಟ್ಟಿದ್ದೀನಿ, ಚೆನ್ನಾಗೈತೆ ಈಗ ಕಾಣಿಸ್ತೈತಾ?
ಹ್ಞೂ, ಕಾಣಿಸ್ತಾ ಇದೆ, ಕ್ಲಾರಿಟಿ ಇದೆ.
ನೋಡಿ ನೀವು ನೋಡ್ಬೋದು ಈ ಥರ ನೋಡಿ, ಫುಲ್ ಸುತ್ತಲೂ ನಂದೋಗಿದೆ ನೀರು.
ಹ್ಞೂ. ಹಾಂ, ಸುತ್ತಲೂ 1.5 ಅಡಿ ನೆಂದಿದೆ.
ಹಾಂ, ಸುತ್ತ ನನಗೆ ಗಿಡ ಎಲ್ಲ 4 ಗಿಡನೂ ಸಫಿಷಿಯೆಂಟಾಗಿ ತಂಪಾಗಿದೆ.
ಹ್ಞೂ ಹಾಂ.
ನಾನು ಇದನ್ನು ಯಾವುದೇ ಕಾರಣಕ್ಕೂ ಔಷಧಿ ಹೊಡೆದಿಲ್ಲ.
ಓಕೆ.
ಔಷಧಿ ಹೊಡೆದ್ಬಿಟ್ಟು ಕಳೆನಾಶಕ ನಾನು ಹೊಡೆಸಿಲ್ಲ. ನಾನು ಒಂದು ಸರಿನೂ ನಾನು ಕಳೆನಾಶಕ ಹೊಡೆದಿಲ್ಲ.
ಹಾಂ ಹಾಂ. ಓಕೆ.
ಎಲ್ಲ ಮ್ಯಾನ್ಯಲಾಗೆ ತೆಗ್ಸಿದ್ದೀನಿ ನಾನು ಇದನ್ನು.
ಹಾಂ ಹಾಂ ಹಾಂ.
ಕೈಯಿಂದ ಲೇಬರ್ಸ್ ಇಟ್ಟರು ನಾನು ಮ್ಯಾನ್ಯಲಾಗೆ ತೆಗ್ಸಿ ನಾನು ಇದನ್ನು ಕಳೆ ನಿರ್ವಹಣೆ ಮಾಡ್ಕೊಂಡಿದ್ದೀನಿ. ಕಳೆ ಮಾತ್ರ ನಾನು ಎಂದು ಬಿಟ್ಕೊಂಡಿಲ್ಲ.
ಓಕೆ.
ಇಲ್ಲ, ನಾನು ಇದುವರೆಗೂ ನಾನು ಇದು ಸ್ಟೆಮ್ಗಳಿಗೆ ರೋಗ ಬರಲಿ ಬರದೇ ಇರಲಿ ಅಂತ ನಾನು ಒಂದು ಯಾವುದೇ ಔಷಧಿ ಇದುವರೆಗೂ ನಾನು ಹೊಡೆದಿಲ್ಲ.
ಓಕೆ.
ಈಗ ಸಮ್ಮರ್ ಜಾಸ್ತಿ ಆಯಿತು, ನೀವು ಇಲ್ಲಿ ಲೈಟಾಗಿ ನೋಡ್ಬೋದು, ಲೈಟಾಗಿ ಎಲ್ಲೋ ರ್ಯಾಷಸ್ ಆಗ್ತೈತೆ, ಎಲ್ಲೋ ಕಾಣ್ತೈತೆ.
ಹಾಂ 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 ಹಾಂ. ಓಕೆ.
ಇದು ನೋಡಿ, ಇದು ಈಗ ನಾನು ನೆಕ್ಸ್ಟ್ ಮಂತಲ್ಲಿ ಈಗ ನಾನು ಅದು ನೋಡಿ ಗೊಬ್ಬರ ಎಲ್ಲ ಹಾಕ್ಬಿಟ್ಟಿದ್ದೀನಿ.
ಹಾಂ ಹಾಂ
ಈಗ ನಾನು ನೆಕ್ಸ್ಟ್ ವೀಕಲ್ಲಿ ನಾನು ಇದನ್ನು ಸುಣ್ಣ ಹೊಡಿಬೇಕು ಅಂತ ಇದೆ.
ಹಾಂ
ಈಗ ಇದು ಸಮ್ಮರ್ ಜಾಸ್ತಿ ಆಯ್ತಲ್ವಾ, ಬಿಸಿಲು ಜಾಸ್ತಿ ಆದಂಗೆ ಜಾಸ್ತಿ ಆದಂಗೆಲ್ಲ ಎಲ್ಲೋ ರ್ಯಾಷಸ್ ಬರುತ್ತೆ.
ಹಾಂ ಹಾಂ.
ಸೊ ಅದಕ್ಕೋಸ್ಕರ ನಾನೇನು ಸುಣ್ಣ ಹೊಡಿಬೇಕು ಈಗ ನೆಕ್ಸ್ಟ್ ವೀಕ್.
ಓಕೆ. ಈ ಸುಣ್ಣ ಏನು ಕುಡಿಬೇಕು? ಬಿಸಿಲಿಂದ ರಕ್ಷಣೆಗ?
ಹಾಂ, ಬಿಸಿಲಿನ ರಕ್ಷಣೆಗೆ ಇದಂದರೆ ಇದು ಎಲ್ಲೋ ರ್ಯಾಷಸ್ ಆಗಿಬಿಡುತ್ತೆ.
ಹಾಂ.
ನೋಡಿ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಎಷ್ಟು ರ್ಯಾಶ್ ಇದು ಎಲ್ಲೋ ಶೇಡ್ ಬಂದಿದೆ.
ಓಕೆ.
ಹಾಂ, ಇದೆಲ್ಲ ಹಾಂ, ಇದು ಬಿಸಿಲಿಂದ ಆಗಿರೋದು.
ಹಾಂ ಹಾಂ ಹಾಂ. ಇದು ಬಿಸಿಲಿಂದ ಆಗಿರೋದಾ?
ಇದು ನೋಡಿ ಸಿಕ್ಕಾಪಟ್ಟೆ ಬಿಸಿಲಿದೆ ಈಗ, ಈ ಒಂದು ವೀಕಿಂದ ಸಿಕ್ಕಾಪಟ್ಟೆ ಬಿಸಿಲಿರೋದ್ರಿಂದ ನೋಡಿ ಈ ಥರ ಎಲ್ಲೋ ಶೇಡ್ ಆಗ್ತಾಯಿದೆ.
ಹಾಂ ಹಾಂ.
ಆ ಎಲ್ಲೋ ಶೇಡ್ ಅದು ಆದರೆ ಗಿಡ ಹೋಗುತ್ತೆ.
ಓಕೆ. ಹಾಂ.
ಅದಕ್ಕೋಸ್ಕರ ಅದು ಹಂಗೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಈಗ ನಾವು ಸುಣ್ಣ ಹೊಡಿಬೇಕು.
ಇಷ್ಟೋ ತನಕ ಈ ಡ್ರ್ಯಾಗನ್ ಫ್ರೂಟ್ ಬೆಳೆಯಲ್ಲಿ ಯಾವ ಥರ ಬೆಳೆ ನಿರ್ವಹಣೆ ಮಾಡಿರಿ, ಈಗ 10 ತಿಂಗಳು ಬೆಳೆ ಅಂತೇಳಿ 11ನೇ ತಿಂಗಳಿಗೆ ಬಿದ್ದಿದೆ, ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ರೆ.
ಹ್ಞೂ
ನೆಕ್ಸ್ಟು ಸುಣ್ಣ ಹೊಡೆಯುವಾಗ ಒಂದು ರೀತಿಯ ಮಾಹಿತಿ ವಿಡಿಯೋ ಮಾಡೋಣಂತೆ.
ಹ್ಞೂ
ಏನಾದ್ರು ಇದರಲ್ಲಿ ಏನಾರು ನಾವು ಏನಾದ್ರು ಕ್ವಶನ್ ಮಿಸ್ ಆಗಿದ್ದರೆ ಅದನ್ನು ನೆಕ್ಸ್ಟ್ ತಗೊಂಡು ಸುಣ್ಣ ಹೊಡೆಯೋ ವಿಡಿಯೋದಲ್ಲಿ ಮಾಡೋಣಂತೆ.
ಹ್ಞೂ ಹ್ಞೂ ಹಾಂ
ಇಷ್ಟೋ ತನಕ ನಮಗೆ ಈ ಡ್ರ್ಯಾಗನ್ ಫ್ರೂಟಲ್ಲಿ ಉತ್ತಮವಾದ ಮಾಹಿತಿ ಕೊಟ್ಟಿದ್ದಾರೆ. ನಮಸ್ಕಾರ ಗಂಗಾಧರ್.
ಹಾಂ, thank you.